ವಾಮನ ಪುಟ್ಟ ಹುಡುಗ, ಬಲಿಚಕ್ರವರ್ತಿ ಯಜ್ಞ ಮಾಡ್ತಿದ್ದ. ಯಜ್ಞ ಮುಗಿಯೋ ಹಂತದಲ್ಲಿ ಯಾರೇ ಬಂದ್ರು ಕೂಡ ಅವ್ರು ಏನು ಕೇಳ್ತಾರೋ ಕೊಡ್ಬೇಕು. ಮಹಾ ದಾನಶೂರ ಅವನು, ಏನು ಕೇಳಿದ್ರು ಕೊಡೋದು. ಯಾರೇ ಬಂದ್ರು ಏನು ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ ಅವನು. ಈ ಹುಡುಗ ಹುಡುಗ ಪುಟ್ಟ ಹುಡುಗ ಹೋದ. ಕಣ್ಮುಂದ್ ಚಿತ್ರ ಬರುತ್ತೆ, ಪುಟ್ಟ ಹುಡುಗ ಸುಮಾರು ಕಲ್ಪನೆ ಮಾಡ್ಕೊಳ್ಳಿ, ಆ ಮೂರ್ ಮೂರ್ ಮೂರು ಮೂರುವರೆ ಅಡಿ ಹುಡುಗ, ಉಪನಯನ ಮಾಡ್ಕೊಂಡಿದ್ದಾನೆ, ಜುಟ್ಟು ಬಿಡ್ಕೊಂಡಿದ್ದಾನೆ, ಕೈಯಲ್ಲಿ ಒಂದು ಕೋಲ್ ಹಿಡ್ಕೊಂಡಿದ್ದಾನೆ, ದಂಡ ಹಿಡ್ಕೊಂಡಿದ್ದಾನೆ. ಹೋದ, ರಾಜನ್ ಕಡೆ ಹೋದ. ರಾಜ ಅಂದ, ಪುಟ್ಟ ಹುಡುಗ ಬಂದಿದ್ದಾನೆ, ಏನ್ ಬೇಕಪ್ಪ ಕೇಳ್ಕೊಳ್ಳೋ ನೀನು ಅಂದ. ಹುಡುಗ ಹೇಳ್ದ, ನನಗೆ ಮೂರ್ ಹೆಜ್ಜೆ ನೆಲ ಕೊಡು ಅಂತ ಕೇಳ್ದ. ನಕ್ಬಿಟ್ಟ ಬಲಿ ಚಕ್ರವರ್ತಿ, ಅಲ್ಲಯ್ಯ ಇರೋದೇ ಪುಟ್ಟ ಹುಡುಗ ನೀನು, ಇಷ್ಟಿಷ್ಟು ಪಾದ ನೀನು, ಮೂರಡಿ ಎಷ್ಟಾಗತ್ತೆ ನೀನು ಮೂರ್ ಹೆಜ್ಜೆ ಅಷ್ಟು, ಕೇಳ್ಕೊ, ದೊಡ್ಡದ್ ಕೇಳ್ಕೊ, ಒಂದು ಊರೇ ಕೊಡ್ತೀನಿ, ಒಂದು ರಾಜ್ಯ ಕೊಡ್ತೀನಿ, ಬೇಕಾದ್ರೆ ಕೇಳ್ಕೊ ನೀನು ಅಂದ. ಇಲ್ಲ, ನನಗೆ ಮೂರು ಪಾದದಷ್ಟು ಜಮೀನ್ ಕೊಟ್ರೆ ಸಾಕು ಅಂತ. ಪಕ್ಕದಲ್ಲಿ ಕೂತಿದ್ನಲ್ಲ ಬಲಿಚಕ್ರವರ್ತಿ ಗುರು ಶುಕ್ರಾಚಾರ್ಯ.